ನೋಡಿ. ಆಹಾ ಹಾ, ಅಂತೂ ಇಂತೂ R S four five seven Falcon ಮೋಟರ್ಸಿಂದ ಎತ್ಕೊಂಡು ಹೊಂಟಿದ್ದೀವಿ ರೈಡಿಗೆ. ಸೊ ರಿವ್ಯೂ ವಿಡಿಯೋ ಬರುತ್ತೆ, ಆಲ್ರೆಡಿ ಬಂದಿರುತ್ತೆ, ನೋಡಿರ್ತೀರಾ. ಸೊ ಇದ್ರದ್ದು ಬಿಹೈಂಡ್ the scenes video ಇದು. So thanks to Falcon Motors, ಹಾಗೆಯೇ ನಮ್ಮ ಆಪ್ರಿಲಿಯಾ ರೈಡರ್ಸ್ ಕ್ಲಬ್ ಬೆಂಗಳೂರು ಗಾಡಿ ಅರೇಂಜ್ ಮಾಡಿಕೊಟ್ಟಿದ್ದಾರೆ. ಪಾಪ ಎಲ್ಲ ರೈಡ್ ಮಾಡಲಿ, ರಿವ್ಯೂಸ್ ಕೊಡಲಿ ಅಂತ. ಯೂಶ್ವಲಿ ನೀವು ರಿವ್ಯೂಸ್ ಎಲ್ಲ ನೋಡ್ತೀರಾ, ಬಟ್ ರಿವ್ಯೂಸ್ ಮುಂಚೆ ಶೋರೂಮಿಂದ ಗಾಡಿ ಎತ್ಕೊಂಡು ನಾವು ಹೋಗಲೇಬೇಕು. ಆ ಫಸ್ಟ್ ಫೀಲಿಂಗ್ ಇರುತ್ತಲ್ಲ ಬೈಕ್ ರೈಡ್ ಮಾಡೋದು, ಅದೊಂಥರ ಸ್ಪೆಷಲ್ ಫೀಲಿಂಗು. ಸೊ ಸಖತ್ ಚೆನ್ನಾಗಿದೆ ಗುರು ಇದು ಗಾಡಿ, ಚೆನ್ನಾಗಿದೆ ಇನ್ the sense ಎಷ್ಟೊಂದು ರೀತಿಲಿ ಅರ್ಥ ಮಾಡ್ಕೊಬೋದು. ನಾನು ಹೇಳ್ತಾ ಇರೋದು ಹೆಂಗೆ ಅಂದರೆ, ಗಾಡಿ ಒಂಥರ ದೊಡ್ಡ ಗಾಡಿ ಫೀಲ್ ಕೊಡುತ್ತೆ. ಸ್ಪೆಷಲಿ ಗಾಡಿ ಆನ್ ಮಾಡಿದ ತಕ್ಷಣವೇ ನಿಮಗೆ ಮಿರರ್ಸ್ ಎಲ್ಲ ಸೆಟ್ ಮಾಡ್ಕೊಳ್ಳೋದಾ, ಫೋಲ್ಡಬಲ್ ಮಿರರ್ಸ್. ಯಾ ಬೇಜಾರೇನೆಂದರೆ ಈ ಟೆಸ್ಟ್ ರೈಡ್ ಗಾಡಿಗಳು ಎಲ್ಲರೂ ಒಂದೇ ರೀತಿಯಲ್ಲಿ ಓಡಿಸೋದಿಲ್ಲ. ಕೆಲವ್ರು ಚೆನ್ನಾಗಿ ಓಡಿಸ್ತಾರೆ, ಕೆಲವ್ರು ಹೆಂಗೆಂಗೋ ಓಡಿಸ್ತಾರೆ. ಸೊ ಗಾಡಿ ಹತ್ತಿದ ತಕ್ಷಣ ನಿಮಗೆ ಒಂಥರ ಬಿಗ್ ಬೈಕ್ ಫೀಲ್ ಸಿಗುತ್ತೆ. ಅಣ್ಣ ಯಾಕೋ ಕನ್ಫ್ಯೂಷನಲ್ಲಿ ಅವರೇ. ಸೊ ಈಗ ಸದ್ಯಕ್ಕೆ ನಮಗೆ ಹತ್ರ ಎಲ್ಲಿದೆ ಆ್ಯಕ್ಸೆಸ್ ಅಂದರೆ ನೈಸ್ ರೋಡ್ ಇದೆ. ಸೊ ನೈಸ್ ರೋಡ್ಗೆ ಎತ್ಕೊಂಡೋಗಿ ಒಂದು ವೀಡಿಯೋ ಮಾಡ್ತಾಯಿದ್ದೀವಿ ಅಷ್ಟೇ. ಹಿಂಗೆ ಕಾಲಗಲಿಸ್ಕೊಂಡು ಹಿಂದೆ ತೋರಿಸ್ಕೊಂಡು ಸ್ಟ್ರೆಚ್ ಮಾಡಿದ್ರೆ ಏನು ಗುರು ನಾವು ನೋಡೋದು, ಗಂಡಸರು ಬೇರೆ. ಆ ಕಡೆ ಸೈಡ್ಗಾರ ತಿರ್ಕೊಬೇಕು ತಾನೆ. ಅರ್ಲಿ ಮಾರ್ನಿಂಗ್ ಸನ್ರೈಸು ಜೊತೆಗೆ ಇಂಥ ಗಾಡಿ, ಏನು ಸೌಂಡ್ ಗುರು, ಏರ್ ಇಂಟೇಕು. ಸೈಕ್ ಗಾಡಿ ಗುರು ಇದು. ಏರ್ ಇಂಟೇಕ್ ಅಂತೂ ಸೌಂಡು.
R S four five seven review video ನೋಡಿದ್ರಲ್ಲ, ನಿಮ್ಗೇನು ಅನ್ನಿಸ್ತು ಬಾಯ್ಸ್? ನಿಜ ಹೇಳ್ತೀನಿ, ಸುಮ್ಮನೆ ಏನೋ ಯಾರಿಗೋ ಏನೋ ಹೇಳ್ಬೇಕು ಅಂತ ಹೇಳ್ತಾ ಇರೋದಲ್ಲ. ಆ್ಯಕ್ಚುಲಿ ಗಾಡಿ ತುಂಬ ಚೆನ್ನಾಗಿದೆ. ನನಗೆ ಇನ್ನೂ ಒಂದು ಗಾಡಿ ಕೊಡ್ತೀನಿ ಇಟ್ಕೊ ಅಂತ ಹೇಳಿದ್ರೆ ಇಸ್ಕೊಂಬಿಡ್ತೀನಿ. ಸಖತ್ತಾಗಿದೆ ಮಾತ್ರ. ಓವರಾಲು ರೈಡ್ ಮಾಡೋದಕ್ಕೆ ಇರ್ಬೋದು, ಇದಿರ್ಬೋದು. ಇಲ್ಲಿ ಲೈಟಾಗಿ ಒಂದು ಕಾರ್ನರ್ ಇದೆ. ಕಾರ್ನರ್ ಅನ್ನೋದಕ್ಕಿಂತ ಕರ್ವು. ಇದಕ್ಕೆ ರೋಡ್ನ ನಂಬ್ಕೊಳಕ್ಕಾಗಲ್ಲ ನೋಡಿ. ಕರ್ವಿದೆ, ಒಂದು ಒಳ್ಳೆ ಇದು ತೊಗೊಂಡು ಟೈರ್ಸ್ ನೋಡೋಣ ಅಂದ್ಕೊಂಡ್ರೆ ರೋಡೇ ಚೆನ್ನಾಗಿಲ್ಲ. ಬಟ್ ಏನು ಕ್ವಿಕ್ಕಾಗಿ ಡೈರೆಕ್ಷನ್ಸ್ ಚೇಂಜ್ ಮಾಡ್ಬೋದು, ಅಜೈಲ್ ಇದೆ ಅಂದರೆ. ಹಾ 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 Front A B S off ಮಾಡ್ಕೊಳ್ಳೋ ಆಪ್ಷನ್ ಕೊಡಬೇಕಿತ್ತು ಅನ್ನಿಸ್ತಪ್ಪ ನನಗೆ. ನೀವು ಸಖತ್ ಹಾರ್ಡ್ ಬ್ರೇಕಿಂಗ್ ಮಾಡುವಾಗ ಎ ಬಿ ಎಸ್ ಇಂಟರ್ವೆನ್ ಆಗುತ್ತೆ, ಹಾಗಾಗಿ ಟರ್ನ್ ಆಫ್ ಮಾಡ್ಕೊಳ್ಳೋ ಆಪ್ಷನ್ ಇದು ಕೊಟ್ಟಿದ್ದಿದ್ರೆ ಕ್ರೇಜಿಗಿರೋದು ಟ್ರ್ಯಾಕಲ್ಲಿ ಹೊಡಿಯೋದಕ್ಕೆ. ನೋಡಿ, ಆಹಾ ಹಾ ಹಾ ಹಾ, ಹಳ್ಳ ಗಿಳ್ಳ ಎಲ್ಲ don't worry ಮಾಡಬೇಡ, ಹೊಡ್ದಾಕು ಹೊಡ್ದಾಕು ಅಂತ ಗಾಡಿ ಹೊಡಿತಾ ಇರತ್ತೆ, ನಾವು ಹೋಗ್ತಾ ಇರ್ಬೇಕಷ್ಟೇ, ಆದರೆ ಕೇರ್ಫುಲ್ಲಾಗಿರಬೇಕು. ಅದಕ್ಕೆ ಹೇಳಿದ್ದು ಗಾಡಿ ಲೈಟ್ ಆ್ಯಂಡ್ ಕಾಂಪ್ಯಾಕ್ಟ್ ಆಗಿದ್ರೆ ಹೆಂಗೆ ಬೇಕಂಗೆ ಆಟಗಳು ಆಟ ಆಡ್ಬೋದು. ಇದಕ್ಕಿನ್ನು ಎಕ್ಸಾಸ್ಟ್ ಗಿಕ್ಸಾಸ್ಟ್ ಎಲ್ಲ ಬಿಟ್ಬಿಟ್ರಂತೂ ಟ್ವಿನ್ ಸಿಲಿಂಡರ್ ಅಲ್ಲ ಗುರು, ಏನು ಬಾಂಬಾಗಿ ಸೌಂಡ್ ಬರುತ್ತೆ ಹೆಂಗೆ ಗೊತ್ತಾ. ತುಂಬ ಹಾರ್ಶ್ ಆಗಿರಬಾರ್ದು ಎಕ್ಸಾಸ್ಟ್ ಬಿಟ್ಟರೆ ಈ ಗಾಡಿಗಳಿಗೆಲ್ಲ, ತುಂಬ ಹಾರ್ಶ್ ಆಗಿರಬಾರ್ದು. ಹಾರ್ಶ್ ಆಗಿದ್ರೆ ತಲೆನೋವು ಬಂದ್ಬಿಡುತ್ತೆ. ಲೈಟಾಗಿ ಮೈಲ್ಡಾಗಿ ಬಾಸಿಯಾಗಿರಬೇಕು ಸೌಂಡು. ಆಲ್ರೆಡಿ ಇದು ಬಾಸಿಯಾಗಿದೆ ಸೌಂಡು. ಆ್ಯಡ್ ಆನ್ ನಿಮ್ಗೆ ಆ ಥರ ಎಕ್ಸಾಸ್ಟ್ ಹಾಕ್ಕೊಂಬಿಟ್ರೆ ಎಂಥ ವೈಬ್ಸ್ ಇರುತ್ತೆ ಗೊತ್ತಾ, ಸಖತ್ತಾಗಿರುತ್ತೆ. ಓಡ್ಸೋದಕ್ಕೆ ಒಳ್ಳೆ ಫೀಲ್ ಇರುತ್ತೆ ಮಾತ್ರ. ಸೊ ಕಮಾನ್ ಗಾಯ್ಸ್, ಎಕ್ಸಾಸ್ಟ್ ಬರಲಿ, ಬಟ್ ಹೆವಿ ಕಾಸ್ಟ್ಲಿ ಇರುತ್ತೆ ನೋಡಿ. ಸ್ಲಿಪಾನಿಗೆ ಎಂಬತ್ತು ಸಾವಿರ ಒಂದು ಲಕ್ಷ ಎಲ್ಲ ಇಟ್ಟರೆ ಎಲ್ಲರೂ ತೊಗೊಳೋದಕ್ಕೆ ಹೋಗಲ್ಲ, ಎಲ್ಲರೂ ತೊಗೊಳಕ್ಕೆ ಹೋಗಲ್ಲ. ಬಟ್ ಏನೂ ಮಾಡೋಕ್ಕಾಗಲ್ಲ, ಟ್ರ್ಯಾಕ್ ಯೂಸ್ ಮಾಡೋರೆಲ್ಲ ಎತ್ಕೊತಾರೆ. ನನಗೆ ಒಂದು ಆಸೆ ಇದೆ ಇದರಲ್ಲಿ ಟ್ರ್ಯಾಕ್ ಹೊಡಿಬೇಕು ಒಂದೊಳ್ಳೆ, ಆಮೇಲೆ ಎಕ್ಸಾಸ್ಟ್ ಹಾಕಿ ಅದ್ರದ್ದು ಸೌಂಡ್ ನೋಟ್ ಕೇಳಬೇಕು ಹೇಗೆ ಬರುತ್ತೆ ಅಂತ. Baby Aprilia R S four five seven crazy.
ಸೊ ನಾವು ಬನಶಂಕರಿ ಹತ್ರ ಇಲ್ಲಿ ಫ್ಯಾಲ್ಕನ್ ಮೋಟಾರ್ಸ್ ಅಂತ ಹೇಳಿ ಇದೆ. ಇಲ್ಲಿ ಬಂದು ನಾವು ಗಾಡಿ ಇಸ್ಕೊಂಡಿರೋದು ಟೆಸ್ಟ್ ರೈಡಿಗೆ. ಇಷ್ಟು ದೂರ ಬರಬೇಕಾ ಅಂತ ಅಂದ್ಕೊಂಡಿದ್ದೆ, ಬಟ್ ಡೆಫಿನೆಟ್ಲಿ ವರ್ತ್ ಈ ಬೈಕಿಗೆ ಬರೋದು, ರೈಡ್ ಮಾಡೋದು, ಟೆಸ್ಟ್ ರೈಡ್ ಮಾಡೋದು. ಸೊ ಚೆಕ್ ಮಾಡಿ ಬನ್ನಿ ನೀವು ಒಂದ್ಸಲ ಇಲ್ಲಿಗೆ. ನಾವು ಮೇಲೆ ಹತ್ಸ್ಬಿಡೋಣ. ಎಸ್, ಕ್ರೇಜಿ. ಅದಕ್ಕೆ ಹೇಳಿದ್ದು ನಿಮಗೆ, ನೋಡೋದಕ್ಕೆ ಹಂಗೆ ಅನ್ಸಲ್ಲ, ರೈಡ್ ಮಾಡೋದಕ್ಕೆ ಆ ಪವರಲ್ಲೂ ಹಂಗೆ ಅನ್ಸಲ್ಲ, ಬಟ್ ಓಡ್ಸೋದಕ್ಕೆ ಮಾತ್ರ ಒಳ್ಳೆ ಈಸಿಯೆಸ್ಟ್ ಬೈಕ್ ಅಂತ ಅನಿಸುತ್ತೆ feel. The crazy R S four five seven. ಹೆಂಗೆ ಗುರು, ಹಾಂ ಚೆನ್ನಾಗಿದೆಯಾ ಗಾಡಿ? ಇಷ್ಟ ಆಯಿತಾ ನಮ್ಮ ರೈಡೆಲ್ಲ ನಿಮಗೆ ಅಂತ ಹೇಳಿ. ರೋಷನ್ ಆರಾಮಾ? ಸೊ ನೋಡಿ ಬಾಯ್, ಶೋರೂಮ್ ಅಂತೂ ಸಖತ್ತಾಗಿದೆ. ವೆಸ್ಪಾ ಗಾಡಿಗಳು ಈ ಕಡೆ ಲೈನಪ್ ಇದೆ, ಆಪ್ರಿಲಿಯಾ ಗಾಡಿಗಳು ಈ ಕಡೆ ಇದೆ. ಇದು ಮೆಟಾಲಿಕ್ ಅಂತೂ ಕ್ರೇಜಿಗಿದೆ. ಜಸ್ಟ್ ಇಲ್ಲೇ ಬಂದಲ್ಲ ಹಂಗೆ ತೋರಿಸ್ದೆ. ಕಲರ್ ಆಪ್ಷನ್ಸ್ ಒಂದ್ಸಲ ಪರ್ಸನಲ್ಲಿ ತೋರಿಸಿ, ಇನ್ ಪರ್ಸನು. ಸೊ ಇದು ರೇಸಿಂಗ್ ಸ್ಟ್ರೈಪ್ಸ್ ಇರೋವಂಥದ್ದು ಆಯಿತಾ. ಇಲ್ಲಿ ನೋಡಿ, ಇದರಲ್ಲಿ ಅಪ್ರಿಲಿಯಾ ಅಂತ ಇಲ್ಲಿ ಬರ್ದಿಯಾನೆ. ಅಲ್ಲಿ ವೈಟ್ ಕಲರ್ ಗಾಡಿ ಇದೆ, ಅದು ಬೇರೆ ಥರ, ಇದು ಬೇರೆ ಥರ ಡಿಸೈನು. ಸ್ವಲ್ಪ ಅಲ್ಲಿ ಪಕ್ಕ ಪಕ್ಕನೇ ತೋರಿಸ್ಬಿಡ್ತೀನಿ, ಗೊತ್ತಾಗುತ್ತೆ ನಿಮಗೆ. ಸೊ ಇದು ರೇಸಿಂಗ್ ಸ್ಟ್ರೈಪ್ಸ್ ಇರೋದಲ್ಲ ಬ್ರೋ? ನೋಡಿ, ಇದು ಸೇಮ್ ಪ್ರೈಸೇನೆ, ಬಟ್ ಇದು ಗ್ರಾಫಿಕ್ಸು ನೋಡಿ ಬೇರೆ ಥರ ಬರುತ್ತೆ ನಿಮಗೆ. ಇಲ್ಲಿ ಈ ಥರ ಬರುತ್ತೆ, ಅದರಲ್ಲಿ ವೈಟ್ ಕಲರಲ್ಲಿ ಎ ಬರುತ್ತೆ, ವೈಟು ಮತ್ತು ನಾವು ಓಡಿಸಿದ್ದು. ಇಲ್ಲಿ A P R I L I A ಅಂತ ಬಂದಿದೆ. ಇಲ್ಲಿ ಆಪ್ರಿಲಿಯಾ ಅಂತ ಇದೆ. ಕೆಳಗಡೆ ಎ ಕೊಡ್ತಾನೆ ಇದರಲ್ಲಿ, ಅಲ್ಲಿ ಕೆಳಗಡೆ ಆರ್ ಎಸ್ ಅಂತ ಕೊಡ್ತಾನೆ, ಇಲ್ಲಿ ಮೇಲ್ ಅಂತ ಇದೆ.